ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಜೀತ ವಿಮುಕ್ತಿ ದೇಶದ ಶಕ್ತಿ, ಜೀತ ವಿಮುಕ್ತಿ ದೇಶದ ಶಕ್ತಿ, ಜೀತ ವಿಮುಕ್ತಿ ದೇಶದ ಶಕ್ತಿ. ಜೀತ ಬೇಡ, ಭೂಮಿ ಬೇಕು. ಜೀತ ಬೇಡ, ಭೂಮಿ ಬೇಕು. ಜೀತ ಬೇಡ, ಭೂಮಿ ಬೇಕು. ರೊಟ್ಸ್ ಫಾರ್ ಫ್ರೀಡಂ ಸಂಘಟನೆ ಹೋರಾಟಕ್ಕೆ, ರೊಟ್ಸ್ ಫಾರ್ ಫ್ರೀಡಂ ಸಂಘಟನೆ ಹೋರಾಟಕ್ಕೆ. Roots for freedom, roots for freedom, roots for freedom, roots for freedom. ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ?
ಏನಿವತ್ತು ಚಿಂತಾಮಣಿ ತಾಲೂಕಲ್ಲಿ
ಸ್ವಲ್ಪ ವಾಯ್ಸ್.
ನಂಬ್ಕೊಂಡಿದ್ದೀವಿ. ಆ ಧರಣಿ ಕಾರ್ಯಕ್ರಮ ಉದ್ದೇಶ ಜೀತದಾಳುಗಳಿಗೆ ಸಮಗ್ರ ಪುನರ್ವಸತಿ ಕೊಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರಿ ಅಧಿಕಾರಿಗಳ ಗಮನಕ್ಕೆ ತರಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಈ ಪ್ರತಿಭಟನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಉದ್ದೇಶ ಇಷ್ಟೇ, ಜೀತದಾಳುಗಳು ಎರಡ್ ಸಾವಿರದ ಹದಿಮೂರರಲ್ಲಿ ಈ ಚಿಂತಾಣ ಚಿಂತಾಮಣಿ ತಾಲೂಕಲ್ಲಿ ಇನ್ನೂರ ಎಪ್ಪತ್ಮೂರು ಮಂದಿ ಜೀತದಾಳುಗಳಿಗೆ ಸರ್ಕಾರದ ವತಿಯಿಂದ ಬಿಡುಗಡೆ ಪತ್ರ ಸಿಕ್ಕಿದೆ. ಅವರಿಗೆ ಬಿಡುಗಡೆ ಪತ್ರ ಸಿಕ್ಕಿ ಒಂದು ಐದಾರು ವರ್ಷಗಳಾದರೂ ಕೂಡ ಇದುವರೆಗೂ ಕೂಡ ಯಾವುದೇ ಇಲಾಖೆ ವತಿಯಿಂದ ಸರ್ಕಾರಿ ಸೌಲಭ್ಯಗಳು ಸಿಕ್ಕಿಲ್ಲ, ಮನೆ ಕೊಟ್ಟಿಲ್ಲ, ನಿವೇಶನ ಕೊಟ್ಟಿಲ್ಲ, ಭೂಮಿ ಕೊಟ್ಟಿಲ್ಲ ಅನ್ನೋ ಒಂದು ಒಂದು ಸರ್ಕಾರಿ ಅಧಿಕಾರಿಗಳ ಗಮನಕ್ಕೆ ತರಬೇಕು ಅಂತ ಹೇಳ್ಬಿಟ್ಟು ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದು. ಅದೇ ರೀತಿಯಾಗಿ ವಿವಿಧ ಬೇಡಿಕೆಗಳನ್ನ ಹೊತ್ತು ನಾವು ಈ ಕಾರ್ಯಕ್ರಮ ಮಾಡಿದ್ದು. ದಲಿತ ಕಾಲೋನಿಗಳಲ್ಲಿ ಸ್ಮಶಾನ ಇಲ್ಲ, ದಾರಿಗಳಿಲ್ಲ, ಮತ್ತೆ ದಾರಿ ಒತ್ತುವರಿ ಆಗಿದೆ, ಜಾಗ ಒತ್ತುವರಿ ಆಗಿದೆ ಅನ್ನೋ ಉದ್ದೇಶದಿಂದ ಇಟ್ಕೊಂಡಿದ್ವಿ. ಬಟ್ ಅದು ಕೂಡ ಅಧಿಕಾರಿಗಳ ಗಮನಕ್ಕೆ ತರಬೇಕು ಅಂತ ಹೇಳ್ಬಿಟ್ಟು ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಸರ್ಕಾರಿ ಅಧಿಕಾರಿಗಳು ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಒಂದು ಕಡೆ ಸರ್ಕಾರದ ಕಾನೂನು ಹೇಳುತ್ತೆ, ಎಲ್ಲ ರೀತಿಯಲ್ಲೂ ಕೂಡ ಎಲ್ಲ ಇಲಾಖೆ ವತಿಯಿಂದ ನಿಗಮಗಳಲ್ಲಿ ಮತ್ತೆ ಅವ್ರಿಗೆ ಜೀತದಾಳುಗಳಿಗೆ ಮೊದಲನೇ ಆದ್ಯತೆ ಕೊಡಬೇಕು ಅಂತ. ಆದರೆ ಇಪ್ಪತ್ತೇಳು ಸಾವಿರದ ಇನ್ನೂರು ರೂಪಾಯಿ ಬಿಟ್ಟರೆ ಜೀತ ವಿಮುಕ್ತಿಗೊಂಡಂತ ಜೀತ ವಿಮುಕ್ತರಿಗೆ ಇಪ್ಪತ್ತೇಳು ಸಾವಿರದ ಇನ್ನೂರು ರೂಪಾಯಿ ಬಿಟ್ಟರೆ ಇದುವರೆಗೂ ಕೂಡ ಯಾವುದೇ ಮನೆ ಆಗಲಿ ಸೈಟ್ ಆಗಲಿ ಒಂದು ನಿಗಮದಿಂದ ಒಂದು ಸಾಲ ಸೌಲಭ್ಯ ಆಗಲಿ ಸಿಕ್ಕಿಲ್ಲ. ಹಾಗಾಗಿ ಅದನ್ನ ಶೀಘ್ರವಾಗಿ ಏನು ಜೀತದಾಳುಗಳಿಗೆ ಮನೆ ಕೊಡಬೇಕು, ಸೈಟ್ ಕೊಡಬೇಕು ಅನ್ನೋ ಒಂದು ಉದ್ದೇಶ ಇದೆ. ಅದನ್ನ ಸರ್ಕಾರ ಜಿಲ್ಲಾ ಆಡಳಿತ ಗಮನ ಹರಿಸ್ಬಿಟ್ಟು ಅದು ಶೀಘ್ರವಾಗಿ ಜೀತದಾಳುಗಳಿಗೆ ಸಮಗ್ರ ಪುನರ್ವಸತಿ ತಲುಪಿಸ್ಕೊಡ್ ಕಲ್ಪಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಒಂದು ಒತ್ತಾಯ ಮಾಡ್ತಾ ಇದ್ದೀವಿ. ಜೊತೆಯಲ್ಲಿ ದಲಿತ ಕಾಲೋನಿಗಳಲ್ಲಿ, ಚಿಂತಾಮಣಿ ತಾಲೂಕಲ್ಲಿ ದಲಿತ ಕಾಲೋನಿಗಳಲ್ಲಿ ಯಾವ್ದು ಎಲ್ಲಿ ಸ್ಮಶಾನ ಇಲ್ಲ, ಎಲ್ಲಿ ಜಾಗ ಇಲ್ಲ, ಮತ್ತೆ ಎಲ್ಲಿ ದಾರಿ ಇಲ್ಲ, ಅದನ್ನೆಲ್ಲ ಕೂಡ ಸರ್ಕಾರಿ ಅಧಿಕಾರಿಗಳು ಅದನ್ನ ಸರ್ವೆ ಮಾಡಿ ಅವರಿಗೆ ಜಾಗ ಕಲ್ಪಿಸ್ಕೊಡ್ಬೇಕು, ಒಂದು ಸೂಕ್ತವಾದ ಒಂದು ದಾರಿ ಕಲ್ಪಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಈ ಬೇಡಿಕೆಯನ್ನು ಇಟ್ಟಿದ್ದೀವಿ. ಜೊತೆಗೆ ಜೀತ ಕುಟುಂಬದ ಮಹಿಳೆಯರು ಏನು ಸ್ವಸಹಾಯ ಸಂಘಗಳು ರಚನೆ ಮಾಡ್ಕೊಂಡಿದ್ದಾರೆ, ಅವರಿಗೆ ಎನ್ ಆರ್ ಎಲ್ ಎಂ ಅಲ್ಲಿ ಸಾಲ ಸಾಲ ಸೌಲಭ್ಯಗಳು ಕಲಿಸ್ಕೊಡ್ಬೇಕು, ಅವರಿಗೆ ಶೀಘ್ರವಾಗಿ ಪಂಚಾಯಿತಿಗಳಲ್ಲಿ ನೋಂದಣಿ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಜೊತೆಗೆ ಏನು ಪ್ರತಿ ಕಾಲೋನಿಗಳಲ್ಲೂ ಕೂಡ ಅಂಬೇಡ್ಕರ್ ಭವನಗಳು ಎಲ್ಲಿಲ್ಲ, ಅಂಬೇಡ್ಕರ್ ಭವನಗಳು ಮತ್ತೆ ವಾಲ್ಮೀಕಿ ಭವನಗಳು, ಕೆಲವೊಂದು ಭವನಗಳು ಇಲ್ಲದೆ ಇರತಕ್ಕಂಥ ಹಳ್ಳಿಗಳಲ್ಲಿ ಸೂಕ್ತವಾಗಿ ಅಧಿಕಾರಿಗಳನ್ನ ಸ್ವಲ್ಪ ಸರ್ವೆ ಮಾಡಿಕೊಂಡು ಅಲ್ಲಿ ಭವನಗಳನ್ನ ನಿರ್ಮಾಣ ಮಾಡುವಂಥ ಕೆಲಸ ಸಮಾಜ ಕಲ್ಯಾಣ ಇಲಾಖೆ ಜವಾಬ್ದಾರಿಯನ್ನು ವಹಿಸಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ಮತ್ತೆ ಜೀತ ವಿಮುಕ್ತರು ಎಲ್ಲೆಲ್ಲಿ fifty fifty three fifty seven ಅಲ್ಲಿ ಅರ್ಜಿ ಹಾಕೊಂಡಿದ್ದಾರೆ, ಅವರಿಗೆ ಶೀಘ್ರವಾಗಿ ದರ್ಖಾಸ್ತು ಕಮಿಟಿ ಒಂದು ತಿಂಗಳ ಹಿಂದ್ಗಡೆ ರಚನೆ ಆಗಿದೆ. ಅವರಿಗೆ ಮೊದಲನೇ ಆದ್ಯತೆ ಕೊಟ್ಟು ಅವರಿಗೆ ಜಮೀನನ್ನ ಸ್ವಾಧೀನದಲ್ಲಿರ್ತಕ್ಕಂಥ ಜೀತ ವಿಮುಕ್ತರಿಗೆ ಜಮೀನನ್ನ ಮಂಜೂರು ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಜಿಲ್ಲಾ ಆಡಳಿತ ಮತ್ತೆ ಚಿಂತಾಮಣಿ ತಾಲೂಕಿನ ತಾಲೂಕು ಆಡಳಿತಕ್ಕೆ ನಾವು ಮನವಿ ಮಾಡ್ಕೊಳ್ತಾ ಇಷ್ಟು ಹೇಳಲಿಕ್ಕೆ ಅವಕಾಶ ಕೊಟ್ಟಂತೆ ನಿಮ್ಮೆಲ್ರಿಗೂ ವಂದಿಸ್ತಾ ಇದ್ದೀವಿ. ಜೈ ಭೀಮ್.
ಜಿಲ್ಲಾಧಿಕಾರಿಗಳು ಅರ್ಜಿ ಸಲ್ಲಿಸ್ತಾ ಇದ್ದು, ಆದರೆ ಅಲ್ಲಿನ ಸಂಬಂಧಪಟ್ಟಂಥ ಸರ್ಕಾರ ಎಸ್ ಒ ಪಿ ಹೇಳ್ತದೆ, ಅರ್ಜಿ ಸಲ್ಲಿದ ಸಲ್ಲಿಸಿದ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಬಿಡುಗಡೆ ಪತ್ರ ತನಿಖೆ ಮಾಡಿ ಬಿಡುಗಡೆ ಪತ್ರ ಕೊಡಬೇಕಂತ ಹೇಳ್ತದೆ. ಆದರೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಇದುವರೆಗೂ ಯಾರೇ ಆಗಲಿ ಕ್ರಮ ತೆಗೆದುಕೊಂಡಿಲ್ಲ. ಅದನ್ನು ನಮ್ಮ ಸಂಬಂಧಪಟ್ಟಂಥ ತಾಲೂಕು ಅಧಿಕಾರಿಗಳು, ತಾಲೂಕು ಆಡಳಿತ ಗಮನ ಹರಿಸಿ ಜೀತದಾಳುಗಳ ಬಗ್ಗೆ ಏನು ಬಾಕಿ ಇರುವಂಥ ತನಿಖೆ ಮಾಡಬೇಕಾಗಿಂದ ಜೀತದಾಳುಗಳ ತನಿಖೆ ಮಾಡಿಸಿ ಮತ್ತು ಅವರತ್ವಾಗಿ ಏನು ಬಿಡುಗಡೆ ಪತ್ರ ಕೊಡಬೇಕು ಅದನ್ನು ಕಲಿಸಬೇಕಾಗಿ ನಾನು ತಾಲೂಕು ಆಡಳಿತದಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ. ಹಾಗೆ ಜಿಲ್ಲಾ ಸಂಬಂಧ ಜಿಲ್ಲಾ ಮಟ್ಟದಲ್ಲಿ ವಿವಿಧ ಇಲಾಖೆಗಳಲ್ಲಿ ವಿಶೇಷವಾಗಿ ಮೊದಲನೇ ಆದ್ಯತೆ ಜೀತದಾಳುಗಳಿಗೆ ಸರ್ಕಾರದಿಂದ ಯಾವುದೇ ಸೌಲಭ್ಯ ಇರ್ಬೋದು, ಬ್ಯಾಂಕ್ ಸಾಲ ಇರ್ಬೋದು, ನೇರ ಸಾಲದಿರ್ಬೋದು, ಸಬ್ಸಿಡಿ ಸಾಲ ಇರ್ಬೋದು, ಯಾವುದೇ ಆಗಲಿ ಮೊದಲನೇ ಆದ್ಯತೆ ಕೊಡಬೇಕಂತೇಳಿ ಸರ್ಕಾರ ಆದೇಶ ಇದೆ. ಅದನ್ನು ಗಮನ ಹರಿಸ್ಕೊಂಡು ಇದುವರೆಗೂ ಜೀತದಾಳುಗಳಿಗೆ ಜಿಲ್ಲಾದಲ್ಲಿ ಯಾವುದೇ ಜೀತದಾಳುಗಳಿಗೆ ಆಗಲಿ ಜಿಲ್ಲಾ ಮಟ್ಟದಲ್ಲಿ ಸಂಬಂಧಪಟ್ಟಂಥ ಅಧಿಕಾರಿಗಳು ಅವ್ರಿಗೆ ಪರಿಹಾರ ಕೊಡಬೇಕು. ಮತ್ತು ಅದು ಸರ್ಕಾರದಿಂದ ಸಿಗುವಂಥ ಸಬ್ಸಿಡಿ ಲೋನ್ಗಳಿರ್ಬೋದು, ಅದನ್ನು ಪಟ್ಟಿಯಲ್ಲಿ ಆಯ್ಕೆ ಮಾಡಿ ಜೀತದಾಳಿಗೆ ಪರಿಹಾರ ಕೊಟ್ಟು ನ್ಯಾಯ ಒದಗಿಸ್ಕೊಳ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.